ಬೇಕು. ಸಿಬ್ಬಂದಿ ಕಡಿತದ ಆದೇಶ ವಾಪಸ್ ಆಗ್ಲೇಬೇಕು. ಸಿಬ್ಬಂದಿ ಕಡಿತದ ಆದೇಶ ವಾಪಸ್ ಆಗ್ಲೇಬೇಕು.
ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ ನೌಕರರ ಹೋರಾಟಕ್ಕೆ ಜಯವಾಗಲಿ. ಕನಿಷ್ಠ 31,000 ವೇತನ ಕೊಡಲೇಬೇಕು. ಕನಿಷ್ಠ 31,000 ವೇತನ ಕೊಡಲೇಬೇಕು. ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಲೇಬೇಕು. ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಲೇಬೇಕು. ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು. ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು. ಬೀದರ್ ಮಾದರಿಯಲ್ಲಿ ಸಹಕಾರಿ ಸಂಘದ ಮೂಲಕ ವೇತನ ಕೊಡಲೇಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಕನಿಷ್ಠ ವೇತನ 31,000 ಆಗುವವರೆಗೂ ಹೋರಾಟ ನಿಲ್ಲುವುದಿಲ್ಲ, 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 ನಿಲ್ಲುವುದಿಲ್ಲ. ಕನಿಷ್ಠ 31,000 ವೇತನ ಕೊಡುವವರೆಗೂ ಹೋರಾಟ ನಿಲ್ಲುವ.
ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬೇಡಿಕೆಗಳಿಗಾಗಿ ಕಳೆದ 9 ದಿನಗಳಿಂದ ನಿರಂತರ ಧರಣಿ ಸತ್ಯಾಗ್ರಹ ನಡೆದಿದೆ. ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಜಿಲ್ಲಾಡಳಿತ ಸ್ಪಂದಿಸಿಲ್ಲ. ಇವತ್ತ ಮಾನ್ಯ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವ್ರನ್ನು ಬಂದಾಗ ಮೊನ್ನೆ 25ನೇ ತಾರೀಕಿಗೆ ಅವ್ರಿಗೆ ಹೋಗಿ ಭೇಟಿ ಆದೆವು. ನೂರಾರು ಹೆಣ್ಮಕ್ಳು ಹೋಗಿ ಭೇಟಿ ಆದೆವು. ಈ ನಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದೆವು. ಆದ್ರೆ ಅವರು ನೋಡೋಣ, ಇನ್ನೂ ಟೈಮ್ ಅದ, ವಿಚಾರ ಮಾಡ್ಲಿಕ್ಕೆ ಟೈಮ್ ಕೊಡ್ರಿ ಅಂತ ಹೇಳಿದ್ರು. ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಇಲ್ಲಿ ಏನು ನಡೆದ ಅಂತ ಗೊತ್ತಿಲ್ಲೇನು, ಅವತ್ತೇನೋ ಹೋದಾಗೆ ಗೊತ್ತಾಯ್ತು ಅನ್ನೋದು ಪ್ರಶ್ನೆ. ಅದಕ್ಕೆ ಮ್ಯಾನ್ ಪವರ್ ಏಜೆನ್ಸಿ ಹಿಂಗೆ ನಮಗೆಲ್ಲ ಹರೇಸ್ಮೆಂಟ್ ಮಾಡ್ತಾರೆ, ವೇತನ ಕಡಿಮೆ ಹಾಕ್ತಾರೆ ಅಂತ ಹೇಳಿದೆವು. ಅವ ಯಾವನ ಕರ್ಸಿ ಕೇಳ್ತೀನಿ ಅಂತ ಹೇಳಿದ್ರು ಅವ್ರು ಅಷ್ಟೇ. ನಾವೊಂದೇವು ಮ್ಯಾನ್ ಪವರ್ ಏಜೆನ್ಸಿ ಒಂದೇ ಅಲ್ಲ, ಕನಿಷ್ಠ 31,000 ವೇತನ ಕೊಡಬೇಕು, ಅದೆಲ್ಲ ನೋಡ್ತೀವಿ, ವಿಚಾರ ಮಾಡ್ತೀವಿ, ಟೈಮ್ ಕೊಡ್ರಿ ಅಂತ ಹೇಳಿದ್ರು ಅಷ್ಟೇ. ಅಂದ್ರೇನು ಇವತ್ತ ಸರ್ಕಾರ ಅಥವಾ ಜಿಲ್ಲಾಡಳಿತ ಆಗಲಿ, ಜಿಲ್ಲಾಡಳಿತ ಅಂತೂ ಇವ್ರಿಗೆ ಏನಿಲ್ಲ, ಎಲ್ಲರೂ ಮಾತು ಎಲ್ಲ ಜಿಲ್ಲಾಧಿಕಾರಿ ಹಿಡ್ಕೊಂಡು ಎಲ್ಲರದು ಬಾಯಿ ಬಂದಾಗ ಮ್ಯಾನ್ ಪವರ್ ಏಜೆನ್ಸಿಲಿಂದ ಇವ್ರಿಗೇನು ಮಲೈ ಸಿಗ್ತಿತ್ತು ಪ್ರತಿ ವರ್ಷ, ಈ ಮಲೈ ಸಿಗಲ್ಲ ಅಂತೇಳಿ ಅವ್ರು ನಮ್ಗೆ ಅದ್ರ ಬಗ್ಗೆ ಮಾತಾಡಲ್ಲ. ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡ್ರಿ ಅಂದ್ರೆ ಇವ್ರಿಗೇನು ಬೇಕಾಗ್ಯದ? ಬೀದರ್ದಾಗ ಕೋಪರೇಟಿವ್ ಸೊಸೈಟಿ ಮೂಲಕ ವೇತನ ಕೊಡ್ತಾರ, ಅಲ್ಲಿ ಯಾವ ಕಾರ್ಮಿಕರಿಗೂ ಅನ್ಯಾಯ ಆಗಲ್ಲ, ಕರೆಕ್ಟಾಗಿ ವೇತನ ಸಿಗ್ಲತ್ತ. ಅದಕ್ಕೆ ಗುಲ್ಬರ್ಗದಾಗನು ಕೂಡ ಆ ಕೋಪರೇಟಿವ್ ಸೊಸೈಟಿ ಮಾಡಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆ ವೇತನ ಕೊಡೋದೇನು ಸಿಸ್ಟಮ್ ಅದ ಬೀದರ್ ಮಾದರಿಯಲ್ಲಿ ಇಲ್ಲೂ ಮಾಡ್ರಿ ಅಂತ ಕೇಳ್ತೀವಿ. ಕನಿಷ್ಠ 31,000 ರೂಪಾಯಿ ವೇತನ ಕೊಡಬೇಕು. ಈ ಸಿಬ್ಬಂದಿ ಕಡಿತ ಮಾಡಿ ನಮ್ಮವರಿಗೆಲ್ಲ ಕೆಲಸದ ಹೊರೆ ಹೆಚ್ಚಾಗ್ಯದ. ಮುಂಜಾನೆ 6ಕ್ಕೆ ಹೋದ್ರೆ ರಾತ್ರಿ 9 ಗಂಟೆ ತನಕ ದುಡಿಬೇಕು. 15 ತಾಸು ದುಡಿದ್ರು ಕೂಡ ಅವ್ರಿಗೆ ದುಡಿದಷ್ಟು ಕೂಡ ವೇತನ ಮಿನಿಮಮ್ ವೇಜ್ನು ಸರಿ ಹಾಕ್ತಾ ಇಲ್ಲ. ಅದು ಇಲ್ಲ ಹಾಕ್ತಾ ಇಲ್ಲ ಅಂತಲೂ ಹೇಳ್ತಾ ಹೊಯ್ಕೊಲತ್ತಿದ್ದೇವೆ. ಹಲವಾರು ಸಲ ಪತ್ರಿಕೆದಾಗ ಬಂತು, TV ಮಾಧ್ಯಮದಾಗ ಬಂತು, ಅದನ್ನು ಕೂಡ ಜಿಲ್ಲಾಡಳಿತ ಆ ಕಡೆ ನೋಡ್ತಾ ಇಲ್ಲ. ಅದಕ್ಕೆ ನಮ್ಗೆ ರಜೆ ಕೊಡ್ರಿ, ವಾರಕ್ಕೊಂದು ರಜೆ ಕೊಡ್ರಿ.
10 ವರ್ಷ ಮೇಲ್ಪಟ್ಟು ದುಡಿದವ್ರಿಗೆ ಕ್ಷೇಮಾಭಿವೃದ್ಧಿ ಯೋಜನೆಯಲ್ಲಿ ನೇಮಕಾತಿ ಮಾಡ್ರಿ ಅಂತೇಳಿ ನಮ್ಮ 10 ಬೇಡಿಕೆಗಳಿಗಾಗಿ ಇವತ್ತಿನ 9ನೇ ದಿನ ಧರಣಿ ನಡೆದ. ಈ ಧರಣಿ ಇಷ್ಟಕ್ಕೆ ನಿಲ್ಲಲ್ಲ. ನಮ್ಮ ಬೇಡಿಕೆ ಈಡೇರುತ್ತನ್ನು ಒಂದು ತಿಂಗಳು ಬಿಟ್ಟು 2 ತಿಂಗಳಲ್ಲಿ ಜಿಲ್ಲಾಡಳಿತ ಬಾಯಿ ಮುಚ್ಚದಂದ್ರೆ ನಾವೇನು ಬಿಡೋರಿಲ್ಲ. ಹೋರಾಟ ನಾವು ಮುಂದುವರ್ಸಿ ನಡೆಸೋರೆ. ಕನಿಷ್ಠ ವೇತನ ಕೊಡ್ಲಿ, ಎಲ್ಲ ರೇಟ್ ಹೆಚ್ಚು ಮಾಡ್ತಾರೆ. ಬಸ್ ರೇಟ್ 15% ಮಾಡ್ತಾರೆ, ಬೇರೆ ಬೇರೆ ಅಗತ್ಯ ವಸ್ತುಗಳು ಎಲ್ಲ ರೇಟ್ಗಳು ಹೆಚ್ಚಿಗಾಗ್ತವ. ಆದ್ರೆ ನಮ್ಮ ಸ್ಯಾಲ್ರಿ ಇದ್ದಿದ್ರಾಗೆ ಮತ್ತೆ ಕಮ್ಮಿ ಆಗ್ತದೆ. ಎಷ್ಟು ನೀಚ ಸರ್ಕಾರ ಇದು ಅಂತ ಹೇಳ್ತೀನಿ ಓಪನ್ ಆಗಿ. ಯಾಕಂದ್ರೆ ಹೋದ ವರ್ಷ ಇದ್ದಿದ್ಕಿನ ಈ ವರ್ಷ 2,000 ರೂಪಾಯಿ ಸ್ಯಾಲ್ರಿ ಕಡಿಮೆ ಮಾಡ್ಯಾರ. ಅಂದ್ರೆ ಎಲ್ಲಾ ರೇಟ್ ಹೆಚ್ಚು ಮಾಡಿ ಬಿಟ್ಟಿ ಭಾಗ್ಯಗಳು ಕೊಟ್ಟು ನಮ್ಮ ಬಡವರು ಕುತ್ತಿಗೆ ಕೊಯ್ತಾರಂದ್ರೆ ಹೆಂಗೆ ಇವ್ರು? ಅದಕ್ಕಾಗಿ ಮಿನಿಮಮ್ 20-31 ಸಾವಿರ ನಮ್ದೇನು ವೇತನ ಅದ, ಅದು ಜಾರಿ ಆಗುವವರೆಗೂ ಕೂಡ ಈ ಹೋರಾಟ ನಿಲ್ಲಲ್ಲ. ಈ ಹೋರಾಟ 9ನೇ ದಿನ ಇವತ್ತಾಗ್ಯದ, ಯಾರೂ ಸ್ಪಂದಿಸಿಲ್ಲ. ಆದ್ರೆ ಮತ್ತೆ ನಾವು ಮುಂದಿನ ದಿನದಲ್ಲಿ ಬೇರೆ ಉಗ್ರವಾದ ಹೋರಾಟಗಳು ಇಳಿತೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಿಜಾಪುರ, ಕೊಪ್ಪಳ ಎಲ್ಲ ಕಡೆನೂ ಕೂಡ ಹೋರಾಟ ನಡೆದಿದೆ ಇದು. ಆದ್ರೆ ಎಲ್ಲಿ ಕೂಡ ಸರ್ಕಾರ ಅದ್ರ ಬಗ್ಗೆ ಇಲ್ಲ. ಇವತ್ತು ಬಿಜಾಪುರದಾಗ ಅವ್ರೇನೋ ಪ್ರಿನ್ಸಿಪಾಲ್ ಸೆಕ್ರೆಟರಿ BCM ಬಂದಿರಂತ, ಅವ್ರೇನೋ ಕರೆದು ಮಾತಾಡ್ತೀನಿ ಅಂತ ಹೇಳ್ಯಾರ. ಆದ್ರೆ ಅವ್ರು ಇಲ್ಲೇನು ಕರೆದು ನಮ್ಮೂರಿಗೆ ಮಾತಾಡ್ತಾರ? ಸರ್ಕಾರದಾಗ ಚರ್ಚೆ ಮಾಡಲಿ, ಮಿನಿಮಮ್ ವೇಜ್ ಅವ್ರು ಹೆಚ್ಚಿಗೆ ಮಾಡಲಿ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅಂದ್ರೆ ಅವರು ಬಡವ್ರ ಪರವಾಗಿ ಯಾರ ಅಂತ ತಿಳ್ಕೊತೀವಿ. ಯಾವ ಅಧಿಕಾರಿ ಬಡವ್ರ ಪರವಾಗಿ ನಮ್ಗೆ ಏನು ಗೊತ್ತಾಗತ್ತಿಲ್ಲ. ಯಾವ ಮಂತ್ರಿಗಳು ಬಡವ್ರ ಪರವಾಗಾರ? ಇದ್ದಂತ ಮ್ಯಾನ್ ಪವರ್ ಏಜೆನ್ಸಿ 100 ಮಕ್ಕಳಿಗೆ 5 ಜನ ಇದ್ದಿದ್ದು 100ಕ್ಕೆ 4 ಜನ ಮಾಡ್ಯಾರ. ಅಂದ್ರೆ ಸರ್ಕಾರ ಏನು ಬಡವ್ರ ಪರವಾಗಿ ಅದ, ಏನು ಶ್ರೀಮಂತರ ಪರವಾಗಿ ಅದ? ಅದು ಚರ್ಚೆ ಮಾಡ್ಬೇಕಂತ ನಾವು ಇದೇ ಸುದ್ದಿನೇ.
ಸರ್, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅಲ್ಲದೆ ಕಲ್ಯಾಣ ಕರ್ನಾಟಕ ಭಾಗದ ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರು ಆಗಿರ್ಬೋದು, BR Patil ಅವರ CM ಸಲಹೆಗಾರ ಆಗಿರ್ಬೋದು, ಅವರು ಸಹ ಇಲ್ಲಿ ಇದ್ದಾರೆ ಸರ್ ನಮ್ಮ ಕಲಬುರಗಿ ಭಾಗಕ್ಕೆ. ಅವ್ರೇನು ಭೇಟಿ ನೀಡ್ತಾ ಇಲ್ಲ ಅಂತ ಸರ್?
ಇಲ್ಲ, ಅವ್ರೇನ್ ಭೇಟಿ ನೀಡಿಲ್ಲ, ಅವ್ರ ಹತ್ರ ನಾವು ಹೋಗಿಲ್ಲ. ಅವ್ರ ಹತ್ರ ಏನು ಹೋಗ್ಬೇಕು, ಲೋಕಲ್ದೇ ಇರ್ತಾರ. ಸಾವಿರ ಸಲ ಪತ್ರಿಕೆ ಮಾಧ್ಯಮದಾಗೆಲ್ಲ ಹೊಂಟದ, ಅವ್ರೇನ್ ಪೂರಾ ಕಣ್ ಕುಚ್ಕೊಂಡ್ ನಿಂತಾರ. ಎಲ್ಲೋ ಒಂದು ಜಿಲ್ಲಾದಾಗ ಒಂದ್ ಸಣ್ಣ ಕಳುವಾದ್ರೆ ಇವ್ರಿಗೆ ಅವಾಗಿಂದ ಅವಾಗ ಗೊತ್ತಾಗ್ತದ. ಇಷ್ಟೆಲ್ಲ ಕೋಟಿ ಗಂಟ್ಲೆ ರೊಕ್ಕ ದರೋಡೆ ಆಗ್ಯದಂದ್ರೆ ಇವ್ರಿಗೇನು ಇನ್ಚಾರ್ಜ್ ಮಿನಿಸ್ಟರ್ ಇರ್ಲಿ, MLAಗಳು ಇರ್ಲಿ, ಯಾರು HKD ಇವರು ಇರ್ಲಿ, ಅಜಯ್ ಸಿಂಗ್ ಇರ್ಲಿ, ಇವ್ರಿಗೇನ್ ಕಣ್ ಮುಚ್ಕೊಂಡೇ ಕುಂತಾರ? ಇಲ್ಲಿಂದ ಓಡಾಡ್ತಾರೆ ಸಾವಿರ ಸಲ ಅಜಯ್ ಸಿಂಗ್. ಅವ್ರಿಗೆ ಏನೂ ಇಲ್ಲ, ಈ ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ, ಬಡವ್ರ ಬಗ್ಗೆ ಅವರಿಗೆ ಗೌರವ ಇಲ್ಲ. ಹಿಂಗಾಗಿ ಹಿಂಗೆ ದುಡಿತಾರೆ, ಕುಂತ್ರು ಕೂಡ್ಲೆ ಅಂತ ತಿಳ್ಕೊಂಡ್ರ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸುವವರೆಗೂ ಕೂಡ ಈ ನಾವು ಹೋರಾಟ ನಿರಂತರ ಧರಣಿ ಮಾಡ್ತೇವೆ ಅಂತ ಈ ಒಂದು ಹೋರಾಟ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹೋರಾಟಕ್ಕೆ ಜಯವಾಗಲಿ, ಹಾಸ್ಟೆಲ್ ನೌಕರರ ಹೋರಾಟಕ್ಕೆ ಜಯವಾಗಲಿ. ಕನಿಷ್ಠ 31,000 ವೇತನ ಕೊಡಲೇಬೇಕು, ಕನಿಷ್ಠ 31,000 ವೇತನ ಕೊಡಲೇಬೇಕು. ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಲೇಬೇಕು, ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಲೇಬೇಕು. ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು, ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು. ಬೀದರ್ ಮಾದರಿಯಲ್ಲಿ ಸಹಕಾರಿ ಸಂಘದ ಮೂಲಕ ವೇತನ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕನಿಷ್ಠ ವೇತನ 31,000 ಆಗುವವರೆಗೂ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ.
ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ.
ಕನಿಷ್ಠ 31,000 ವೇತನ ಕೊಡುವವರೆಗೂ ಹೋರಾಟ ನಿಲ್ಲುವ. ಇದ್ದಾಗ ಇವರೆಲ್ಲ ವಾರ್ಡನ್ ಎಲ್ಲಿರ್ತಾನ ಸುಡ್ಗಾಡದಾಗ, ವಾರ್ಡನ್ ಮಾರಿನೇ ತೋರ್ಸಲ್ಲ, 8 ದಿನಕ್ಕೊಮ್ಮೆ ಬರ್ತಾನೆ. ಒಟ್ಟು ಕಾರವಾರ ಇವ್ರ ಕೈದಾಗ ಕೊಡ್ತಾರಲ್ಲ, ಸೈಕಲ್ ಮೋಟ್ರ್ ತೊಗೊಂಡು ಓಡಾಡಿ ಓಡಾಡಿ ಇವರೇ ವಾರ್ಡನ್ ನಿಮ್ಗೆ, ಅವರೇ ಅನ್ಸೋರು ಎಲ್ಲ, ಅವರೇ ವಾರ್ಡನ್ ಅಂತಾರೆ. ಅದಕ್ಕೆ ನೀವು ಹೇಳ್ಬೇಕು ಅವ್ರಿಗೆ, ನೀನು ನಮ್ಮ ಸರಿ ಇದ್ದಿ, ನಿನ್ನ ಪಗಾರ ನಮ್ಮ ಪಗಾರ ಸೇಮ್ ಅದ, ವಾರ್ಡನ್ ಮಾತು ಕೇಳಬೇಡ. ನಾವು ಹೇಳೋದು ಕೇಳು, ತರಕಾರಿ ತೊಗೊಂಬಾನು, ಬಾಳೆಹಣ್ಣು ತೊಗೊಂಬಾನು, ತತ್ತಿ ತೊಗೊಂಬ, ನಾವು ಏನು ತರ್ಬೇಕು ತರ್ಲಕ್. ಆದ್ರೆ ಪೂರ್ಣನೇ ಎಲ್ಲ ತಂದು ನೀವು ಬರ್ರಿ, ಗುಲ್ಬರ್ಗದ ದಿನ ಬರ್ರಿ, ನಿಮ್ ಟೈಮ್ ಸಿಕ್ಕ ಬರ್ರಿ, ಅಡಿಗೆ ಹಾಸ್ಟೆಲ್ ಬಂದ್ ಮಾಡಿ ಬರ್ರಿ ಅಂತಾರ. ಹಾಸ್ಟೆಲ್ ತಗೋರಿ, ಅಡಿಗೆ ಮಾಡಿ ಮತ್ತೆ ಬಂದು ಕೊಡ್ರಿ. ನೀವು ವಾಚ್ಮ್ಯಾನ್ಗಳು ಯಾರು ಅವ್ರಿಗೆ ಹೇಳಿ, ಅಲ್ಲಿ ಹೋಗಿ ಕೂಡ ಅಂತ ಹೇಳ್ರಿ, ಅವ್ರಿಗೆ ತರ್ರಿ. ಇದ್ರ ಥೋಡೆ ವಾಚ್ಮ್ಯಾನ್ ಏನು ಮಾಡ್ತಾವ, ಆ ವಾರ್ಡನ್ಗಳು ಏನಾರು ಒಂದು 10, 20, 50 ರೂಪಾಯಿ ಕೊಡ್ತಾವ ಕುಡಿಲಕ್. ಅವ್ರು ಕುಡಿಯೋದ್ರಿಂದ ಮತ್ತೆ ಅವನಿಗೆ ವ್ಯವಸ್ಥೆದಾಗೆ ಹೋಗ್ತಾರ. ವಾಚ್ಮ್ಯಾನ್ ಇದ್ದವ್ರು ಥೋಡೆ ಮಂದಿ ಗಂಡ್ಸ್ ಮಕ್ಕಳು ಹುಡುಗರು ವಾಚ್ಮ್ಯಾನ್ ಇದ್ರಂದ್ರೆ ಅವ್ನ ವ್ಯವಸ್ಥೆದಾಗೆ ಇರ್ತಾರ. ವಾರ್ಡನಿಗೆ ಕೇಳಿ ಕೇಳೋದು, ತರಕಾರಿ ಪರ್ಕಾರಿ ಬಾಳೆಹಣ್ಣು ತರೋದು. ಅವ ಒಂದು 100 ರೂಪಾಯಿ ಕೊಟ್ಟಲ್ಲ, ಅದೇ ಹೊತ್ತು ಮಣಿ ನೈಟಿ ಕೂಡ ಹೊಡ್ಯಾರ. ಅದಕ್ಕೆ ಅದೇ ವಾರ್ಡನಿಗೆ ಹಾಕೊಂಡ್.